ರಾಜಕೀಯದಲ್ಲಿ ಕಾಂಗ್ರೆಸ್ಸು, ನಿಮ್ಮ ಸೋನಿಯಾ ಗಾಂಧಿ ಇವರೆಲ್ಲ ಹೇಳ್ಕೊಡ್ಬೋದು, ರಾಹುಲ್ ಗಾಂಧಿ ಎಲ್ಲ ಬೇರೆ ಮುಸಲ್ಮಾನರನ್ನ ಇಟ್ಕೊಳ್ಳಿ ಅಂತ. ಆದರೆ ಈ ದರಿದ್ರ ಕಾಂಗ್ರೆಸ್ ಸರ್ಕಾರ ಬಂದಂಥ ಜಾಗಗಳಲ್ಲೆಲ್ಲ ಇದೇ ಪರಿಸ್ಥಿತಿ. ನಾವು ಈ ದೇಶದಲ್ಲಿ ಹುಟ್ಟಿರೋದೇ ನಾವು ತಪ್ಪ? ನಾವು ರಾಮರನ್ನ ಪೂಜೆ ಮಾಡೋದು ತಪ್ಪ? ಇವರು ಅಲ್ಲಾವನ್ನ ಪೂಜೆ ಮಾಡಲ್ವಾ? ಅಸೆಂಬ್ಲಿ ಏನು ವಿಧಾನಸೌಧ ಒಳಗಡೆನೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರ್ನೇ ನೀವೇನು ಮಾಡಿಲ್ಲ, ಇವತ್ತವರೆಗೂ ಏನು ಮಾಡಿಲ್ಲ. ಇನ್ನು ಇವ್ರನ್ನೇನು ಮಾಡ್ತೀರಾ? ನನಗೆ ಇದರಲ್ಲಿ ನಾಲ್ಕು ಜನದಲ್ಲಿ ಇಬ್ಬರು ಮೈನರ್ ತಾಮದ್ ಕುಂಡಿಸಿದ್ದಾರೆ. ನನಗೆ ಅವ್ರ ಮೇಲೆ ಡೌಟ್ ಇದೆ, ತನಿಖೆ ನಮ್ಮನ್ನು ನೋಡೋಕೆ ಬಿಡಲಿಲ್ಲ. DK ಅವರು ಬ್ರದರ್ಸ್ ಅಂತಾರೆ, ಟೋಪಿಗಳು ಹಾಕ್ಕಂತಾರೆ. ನಾಚಿಕೆ ಮಾನ ಮರ್ಯಾದೆ ಇಲ್ಲ ಇವ್ರಿಗೆ. ಇವ್ರ ಅಪ್ಪ ಅಮ್ಮ ಹೆಸರುಗಳು ಏನು ಇಟ್ಕೊಂಡವ್ರೆ, ಇವ್ರು ಏನು ಇಟ್ಕೊಂಡಿದ್ದಾರೆ, ಅವ್ರ ಬಗ್ಗೆ ಹೇಳಲ್ಲ. ಅವ್ರನ್ನ ಬ್ರದರ್ಸ್ ಅಂತ ದಬ್ಕೊಂಡು ಅವ್ರ ಟೋಪಿಗಳು ಹಾಕ್ಕೊಂಡು ನಾಚಿಕೆ ಹಾಕೊಳ್ಳೋಕೆ ಕಾವಿ ಟೋಪಿ ಹಾಕ್ರಿ, ಕಾವಿ ಹಾಕಿರೋರು ಕಂಡ್ರೆ ಇವ್ರಿಗಾಗಲ್ಲ. ನನ್ನ ಐಡಿಯಾ ಅನ್ನಿಸ್ತದೆ, ಜಮೀರೋ ಅಥವಾ ಸಿದ್ದರಾಮಯ್ಯನೋ ಯಾರೋ ಫೋನ್ ಮಾಡಿರಬೇಕು. ಹಿಂದೂಗಳು ಸುಮ್ಮನೆ ಹಿಂಗೆ ಕೂತ್ರೆ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ನಾವು ದಂಡಂ ದಶಗುಣಂ ಅಂತ ನಾವು ಶುರು ಆಗಬೇಕು. ನಾವೇನು ಸುಮ್ಮನೆ ಕೈ ಕೊಟ್ಕೊಂಡು ಕುತ್ಕೊಳಕ್ಕಾಗಲ್ಲ. ನಾವೇನು ಏಡಿಗಳಲ್ಲ. ನಾವು ನಮ್ಮೈಯಲ್ಲೂ ಭಾರತ ಮಾತೆಯ ರಕ್ತನೇ ಹರಿಯೋದು. ನಾವು ಈ ದೇಶದಲ್ಲೇ ಹುಟ್ಟಿರೋದು. ನಾವು ಎಲ್ಲದಕ್ಕೂ ನಾವು ಸಿದ್ಧ ಆಗಬೇಕಾಗ್ತದೆ. ನಾನು ಇನ್ನೊಂದು ಜನ್ಮ ಅಂತ ಇದ್ದರೆ ಮುಸ್ಲಿಮ್ ಆಗಿ ಹುಡ್ತೀನಿ. ಥೂ, ನಾಚಿಕೆಗೇಡು. ನಮ್ಮಪ್ಪ ಅಮ್ಮ ಹುಟ್ಸಿರೋದು, ನಾವು ಹಿಂದೂಗಳಾಗಿ ಹುಟ್ಟಿರೋದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾವು ಹೇಳ್ಕೊಬೇಕು, ಎದೆ ತಟ್ಕೊಬೇಕು.
Adhva Tv ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ನಿನ್ನೆ ರಾಮನವಮಿ ನಿಮಿತ್ತ ಏನು ಒಂದು ರಾಮನವಮಿಯ ಮೆರವಣಿಗೆ ಏನಾಗ್ತಾ ಇತ್ತು, ಈ ಸಂದರ್ಭದಲ್ಲಿ MS ಪಾಳ್ಯದ ಬಳಿ ನಡೆದಂಥ ಒಂದು ಘಟನೆ ಏನು, ಹಿಂದೂ ಕಾರ್ಯಕರ್ತರನ್ನ ಕಾರನ್ನ ಅಡ್ಡಗಟ್ಟಿ ಅಲ್ಲಿ ಕೆಲವು ಕಿಡಿಗೇಡಿಗಳು, ಮುಸ್ಲಿಂ ಪುಂಡರು ಏನೋ ಒಂದು ಹೇಳಿಕೆಯನ್ನು ಹೇಳಿದ್ರು, ನೋ ರಾಮ ಓನ್ಲಿ ಅಲ್ಲಾ ಅಂತ. ಇದರ ವಿಚಾರವಾಗಿ ಇವತ್ತು ನಾವು ಬ್ಯಾಟರಾಯನಪುರ ಕ್ಷೇತ್ರದಲ್ಲಿದ್ದೇವೆ. ಇಲ್ಲಿ ಎಲ್ಲ ಬಿಜೆಪಿಯ ಕಾರ್ಯಕರ್ತರುಗಳು ಕೂಡ ಸೇರಿದ್ದಾರೆ. ಈಗಾಗಲೇ ಒಂದು ಹೋರಾಟವನ್ನು ಕೂಡ ಮಾಡಿದ್ದಾರೆ. ಅವರ ಅಭಿಪ್ರಾಯಗಳೇನಿದ್ದಾವೆ, ಘಟನೆಯ ವಿವರಣೆ ಏನಿದೆ ಹಾಗೂ ಮುಂದಿನ ಯೋಜನೆಗಳೇನಿದೆ, ರೂಪುರೇಷೆಗಳೇನಿದೆ, ಎಲ್ಲವನ್ನ ಅವರಿಂದ ತೆಗೆದುಕೊಳ್ಳೋಣ ಬನ್ನಿ. ಹಾಗೆ ನಮ್ಮ ಜೊತೆ ಬಿಜೆಪಿಯ ಬ್ಯಾಟರಾಯನಪುರ ಮುಖಂಡರಾದಂತಹ ರವಿ ಸರ್ ಇದ್ದಾರೆ. ಸರ್, ನಿನ್ನೆ ಘಟನೆ ಬಗ್ಗೆ ಏನು ಹೇಳ್ತೀರಾ?
ನೋಡಿ, ನಿನ್ನೆ ನಡೆದಂಥ ಘಟನೆ ರಾಮ ಭಕ್ತರ ಮೇಲೆ ಆದಂಥ ನಿನ್ನೆ ಆ ಕೃತ್ಯ ಭಾಳ ನೋವಿನ ಸಂಗತಿ. ಬಹುಶಃ ನಮ್ಮ ದೇಶದಲ್ಲಿ ರಾಮರ ಹೆಸರು ಹೇಳೋದು ತಪ್ಪ? ಜೈ ಶ್ರೀರಾಮ್ ಅಂತಂದರೆ ಅಟ್ಟಿಸ್ಕೊಂಬಂದು ನಿಲ್ಲಿಸಿ ಕಾರ್ನ, ಏಯ್ ಅಲ್ಲಾವು ಅಕ್ಬರ್ ಬೋಲೋ, ಜೈ ಶ್ರೀರಾಮ್ ನಯ ಬೋಲಾಗ ಅಂತ ಹೇಳಿ ಹೊಡಿತಾರೆ ಅಂದರೆ ಯಾವ ಸ್ಥಿತಿಯಲ್ಲಿ ಇದ್ದೀವಿ ನಾವು? ಈ ದೇಶ ಬಹುಸಂಖ್ಯಾತರಿಗೆ ಎಲ್ಲಿದೆ? ಈ ದರಿದ್ರ ಕಾಂಗ್ರೆಸ್ ಸರ್ಕಾರ ಬಂದಂಥ ಜಾಗಗಳಲ್ಲೆಲ್ಲ ಇದೇ ಪರಿಸ್ಥಿತಿ. ನಾನು ಇನ್ನೊಂದು ಜನ್ಮ ಅಂತ ಇದ್ದರೆ ಮುಸ್ಲಿಮ್ ಆಗಿ ಹುಡ್ತೀನಿ. ಥೂ, ನಾಚಿಕೆಗೇಡು. ನಮ್ಮಪ್ಪ ಅಮ್ಮ ಹುಟ್ಸಿರೋದು, ನಾವು ಹಿಂದೂಗಳಾಗಿ ಹುಟ್ಟಿರೋದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾವು ಹೇಳ್ಕೊಬೇಕು, ಎದೆ ತಟ್ಕೊಬೇಕು. ಸಿದ್ದರಾಮಯ್ಯನವರು ಹೇಳ್ತಾರೆ, ಇನ್ನೊಂದು ಜನ್ಮ ಅಂತಿದ್ರೆ ನಾನು ಮುಸಲ್ಮಾನರಾಗಿ ಹುಡ್ತೀನಿ ಅಂತಾನೆ. ನಾನು ಹೇಳ್ತೀನಿ ಅವ್ರಿಗೆ, ರೇ ನಿಮ್ಮ ಅಪ್ಪ ಅಮ್ಮ ನಿಮ್ಗೆ ಜನ್ಮ ಕೊಟ್ಟು ನೀನು ಈ ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿ ಆಗಿ ಈ ಮಾತುಗಳು ಆಡ್ತೀರಲ್ಲ, ನಾಚಿಕೆ ಆಗಲ್ಲ? ನಿಮ್ಮ ಶ್ರೀಮತಿಯವರು ಪಾಪ ಒಳ್ಳೆ ದೇವಸ್ಥಾನಗಳಿಗೆ ಎಲ್ಲ ಒಳ್ಳೆ ಧಾರ್ಮಿಕ ಕೆಲಸ ಮಾಡೋವಂಥವ್ರು ಅವರು. ಅಂಥವ್ರು ಅವ್ರಿಗೆ ಎಷ್ಟು ನೋವಾಗಬೇಡ. ನೀವು ರಾಜಕೀಯದಲ್ಲಿ ಇರ್ಬೋದು, ರಾಜಕೀಯದಲ್ಲಿ ಕಾಂಗ್ರೆಸ್ಸು, ನಿಮ್ಮ ಸೋನಿಯಾ ಗಾಂಧಿ ಇವರೆಲ್ಲ ಹೇಳ್ಕೊಡ್ಬೋದು, ರಾಹುಲ್ ಗಾಂಧಿ ಎಲ್ಲ ಬೇರೆ ಮುಸಲ್ಮಾನರನ್ನ ಇಟ್ಕೊಳ್ಳಿ ಅಂತ. ಆದರೆ ನಿಮಗೂ ಮನುಷ್ಯತ್ವ ಬೇಕಲ್ಲ. ಮನುಷ್ಯತ್ವ ಇಲ್ದಿರ ಇದ್ದರೆ ಹೇಗೆ ನಾವು ಯಾಕೆ ಬಾಳೋದು? ಇಲ್ಲಿ ಈ ಕೃತ್ಯ ಇವತ್ತಿಂದಲ್ಲ, ಕಳೆದ ಬಾರಿ ಫಣೀಂದ್ರ ಮೇಲೇನೂ ಇದೇ ರೀತಿ ನಡೀತು. ಪಾಪ ಒಬ್ಬ ರಾಷ್ಟ್ರಭಕ್ತ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದರು. ಬೆಳಗ್ಗೆ ಶಾಖೆ ಮಾಡಬೇಕು ಅಂತ ಬಂದರೆ ಅವ್ರ ಮೇಲೆ ಹಲ್ಲೆ ಆಯಿತು. 39 ಸ್ಟಿಚ್ಚು, ತಲೆನೇ ಹೋಳಾಗಿತ್ತು. ಅಂಥದನ್ನು ಪಾಪ 6 ತಿಂಗಳು ಹಾಸ್ಪಿಟ್ಲಲ್ಲಿದ್ದು ಬದುಕಿ ಉಳಿದು ಬಂದವರೇ. ನಾನು ಹೇಳೋದು, ಇವತ್ತಿಗೂ ತನಿಖೆ ಆಗಿಲ್ಲ, ಇವತ್ತಿಗೂ ಯಾರು ಮಾಡಿದ್ದಾರೆ ಅಂತ ನೀವು ಇವತ್ತಿಗೂ ಹಿಡಿದಿಲ್ಲ. ಇದರಿಂದ ಲಕ್ಷ್ಮೀ ನರಸಿಂಹ ಅಂತ ಹೇಳಿ ಒಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯ ಕಾರ್ಯಕರ್ತರು ಅವರು. ಅವ್ರು BL ಅಲ್ಲಿ ರಿಟೈರ್ಡ್ ಆಗಿ ಪಾಪ ಬೆಳಗ್ಗೆ ಶಾಖೆಗೆ ಹೋಗ್ಬೇಕಾದ್ರೆ ನಿಕ್ಕರ್ ಹಾಕ್ಕೊಂಡು ಮಂಕಿ ಕ್ಯಾಪ್ಗಳು ಹಾಕ್ಕೊಂಬಂದು ಮೂವರು ಹೊಡೆದವ್ರನ್ನ ಇವತ್ತಿಗೂ ಅವ್ರಿಗೆ ನಡೆಯೋಕ್ಕಾಗಲ್ಲ ಕಾಲು. ಈ ಸ್ಥಿತಿ ಇಲ್ಲಿ ಆಗ್ತಾ ಇದೆ. ಇದಕ್ಕೆಲ್ಲ ಏನು ನಾನು ಹೇಳೋದು, ನಾವು ಈ ದೇಶದಲ್ಲಿ ಹುಟ್ಟಿರೋದೇ ನಾವು ತಪ್ಪ? ನಾವು ರಾಮರನ್ನ ಪೂಜೆ ಮಾಡೋದು ತಪ್ಪ? ಇವರು ಅಲ್ಲಾವನ್ನ ಪೂಜೆ ಮಾಡಲ್ವಾ? ಅವರ ಭಕ್ತಿ ಅವ್ರಿಗೆ, ನಮಗೆ ರಾಮನೇ ನಮಗೆಲ್ಲ. ನಮ್ಮ ನರನಾಡಿಗಳಾಗೂ ರಾಮ ರಾಮ ಅನ್ನೋದೇ ನಮಗೆ ಬರೋದು. ಇವತ್ತು ಅಂತ ರಾಮ ಭಕ್ತರ ಮೇಲೆ ಈ ಥರ ಎಲ್ಲ ಕಡೆ ಘಟನೆಗಳಾಗ್ತಾ ಇದ್ರೆ, ನೀವು ಆ ಅಸೆಂಬ್ಲಿ ಏನು ವಿಧಾನಸೌಧ ಒಳಗಡೆನೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರ್ನೇ ನೀವೇನು ಮಾಡಿಲ್ಲ, ಇವತ್ತವರೆಗೂ ಏನು ಮಾಡಿಲ್ಲ. ಇನ್ನು ಇವ್ರನ್ನೇನು ಮಾಡ್ತೀರಾ? ನನಗೆ ಇದರಲ್ಲಿ 4 ಜನದಲ್ಲಿ ಇಬ್ಬರು ಮೈನರ್ ತಾಮದ್ ಕುಂಡಿಸಿದ್ದಾರೆ. ನನಗೆ ಅವ್ರ ಮೇಲೆ ಡೌಟ್ ಇದೆ, ತನಿಖೆ ನಮ್ಮನ್ನು ನೋಡೋಕೆ ಬಿಡಲಿಲ್ಲ, ಅಲ್ಲೆಲ್ಲ ಇಟ್ಟಿದ್ದೀವಿ, ಬೇರೆ ಸ್ಟೇಷನಲ್ಲಿ ಇಟ್ಟಿದ್ದೀನಿ ಅಂತ ಹೇಳ್ತಾರೆ. ಇದು ಯಾರೋ ಪ್ರೆಷರ್ ಇದೆ ಅಂತ ನನಗೆ ಗೊತ್ತಿಲ್ಲ. ನನ್ನ ಐಡಿಯಾ ಅನ್ನಿಸ್ತದೆ, ಜಮೀರೋ ಅಥವಾ ಸಿದ್ದರಾಮಯ್ಯನೋ ಯಾರೋ ಫೋನ್ ಮಾಡಿರಬೇಕು. ಇಷ್ಟೊತ್ತಿಗಾಗಲೇ ಫೋನ್ ಮಾಡಿ ಇದನ್ನು ಈ ಕೇಸ್ನ ಮುಚ್ಚಾಕ್ರಿ ಅಂತ ಹೇಳಿರ್ಬೇಕು. ಅದಕ್ಕೆ ಅವ್ರು ಏನು ಬೇಕೋ ಮಾಡ್ತಾ ಇದ್ದಾರೆ. ನಮಗಂತೂ ನ್ಯಾಯ ಸಿಗ್ತದೆ ಅಂತ ನಾನು ಅಂತೂ ಅನ್ಕೊಂಡಿಲ್ಲ. ನಾವು ಹಿಂದೂಗಳು ಸುಮ್ಮನೆ ಹಿಂಗೆ ಕೂತ್ರೆ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ನಾವು ದಂಡಂ ದಶಗುಣಂ ಅಂತ ನಾವು ಶುರು ಆಗಬೇಕು. ನಾವೇನು ಸುಮ್ಮನೆ ಕೈ ಕಟ್ಕೊಂಡು ಕುತ್ಕೊಳಕ್ಕಾಗಲ್ಲ. ನಾವೇನು ಏಡಿಗಳಲ್ಲ. ನಾವು ನಮ್ಮೈಯಲ್ಲೂ ಭಾರತ ಮಾತೆಯ ರಕ್ತನೇ ಹರಿಯೋದು. ನಾವು ಈ ದೇಶದಲ್ಲೇ ಹುಟ್ಟಿರೋದು. ನಾವು ಎಲ್ಲದಕ್ಕೂ ನಾವು ಸಿದ್ಧ ಆಗಬೇಕಾಗ್ತದೆ. ಇಲ್ಲ ಅಂದರೆ ಇಲ್ಲ, ನಾವು ಈ ಭಾರತದಲ್ಲಿ ಕಷ್ಟ ಆಗ್ತದೆ ಮುಂದಿನ ದಿನಗಳಲ್ಲಿ. ಈ ಅಲ್ಪಸಂಖ್ಯಾತರನ್ನ ಓಲೈಸುವಂಥ ಈ ದರಿದ್ರ ಸರ್ಕಾರಗಳು, ಈ ದರಿದ್ರ ಕಾಂಗ್ರೆಸ್ನವರು, ಇವ್ರಿಗೆಲ್ಲ ಅವ್ರ ಓಟು, ಅವ್ರ ಏಸ್ಗೆ, ಅವ್ರ ಓಟು ಅಂದರೆ ಅವ್ರಿಗೆ ಏಸ್ಗೆ ಥರ ಆಗ್ಬಿಟ್ಟಿದೆ ಇವಾಗ. ನಮ್ಮ ಹಿಂದೂಗಳು ಬೇಕಾಗಿಲ್ಲ. ಆದ್ದರಿಂದನೇ ನಾವು ಇದರ ವಿರುದ್ಧವಾಗಿ ಇನ್ನು ಮುಂದೆ ಇನ್ನಷ್ಟು ಹೋರಾಟಗಳು ಶುರು ಮಾಡ್ತೀವಿ. ಇಲ್ಲಿ ಗಾಂಜಾ ಮಾರೋರೆಲ್ಲ ಇವತ್ತು ಮುಸಲ್ಮಾನರೇ. ಏನು ಅವ್ರಿಗೆ ಕ್ವಾರಿ ಬಂಡೆ ಕೆಲಸ ಮಾಡ್ತಾಯಿದ್ರು, ಸ್ಟಾಪ್ ಆಯಿತು, ಸರ್ಕಾರ ಅದನ್ನು ನಿಲ್ಲಿಸಿದ್ರು. ಆಮೇಲೆ ಎಲ್ಲ ಗಾಂಜಾಗಿಳಿದವ್ರೆ. ಗಾಂಜಾ, ರೌಡಿಸಮ್ಮು, ಎಲ್ಲೆಲ್ಲಿ ಬೆದರಿಕೆ ಹಾಕೋದು, ವಸೂಲಿ, ಈ ಥರ ಇಲೀಗಲ್ ಆ್ಯಕ್ಟಿವಿಟೀಸ್ಗೆ ಅವರು ಇಳಿದಿದ್ದಾರೆ. ಆದ್ದರಿಂದನೇ ನಾವು ಇದನ್ನು ಅತಿ ದೊಡ್ಡ ಪ್ರಮಾಣದಲ್ಲೇ ಇದನ್ನು ನಾವು ಹೋರಾಟಗಳನ್ನ ಮುಂದಿನ ದಿನಗಳಲ್ಲಿ ಮಾಡಬೇಕಾಗ್ತದೆ. ಸಂಘ ಪರಿವಾರದ ಹತ್ರನೂ ಹೋಗಿ ಎಲ್ಲ ವಿಚಾರಗಳನ್ನ, ಯಾಕಂದರೆ ಹಿಂದೆ ಎಲ್ಲ ಹಸು ಕೊಯ್ದಂಥ ಸಮಯದಲ್ಲೆಲ್ಲ ಹೋಗಿ ಗಲಾಟೆಗಳಾಗಿ, ಆಮೇಲೆ ಗಣೇಶ ಉತ್ಸವದಲ್ಲೆಲ್ಲ ಕೇಸ್ಗಳಾಕ್ಸ್ಕೊಂಡು ನಾವೆಲ್ಲ ಬೇಕಾದಷ್ಟು 6 ವರ್ಷ 8 ವರ್ಷ ಎಲ್ಲ ಹೋರಾಟಗಳು ಮಾಡ್ಕೊಂಡು ಜೈಲುಗಳಿಗೆಲ್ಲ ಹೋಗಿ ಎಲ್ಲ ಮಾಡ್ಕೊಂಬಂದಿರೋ ಅಂಥದ್ದು. ಈ ಭಾಗದಲ್ಲಿ ಈಗಾಗಲೇ ತಿರ್ಗಾ ಮತ್ತೆ ಚಿಗುರಿದ್ದಾರೆ. ಇದನ್ನು ಮಟ್ಟ ಹಾಕಬೇಕು, ಇದು ನಮ್ಮ ಗುರಿ.
ಸರ್, ಹಾಗೆ ಸತತ 500 ವರ್ಷಗಳ ಹೋರಾಟ ಏನಿತ್ತು ರಾಮ ಜನ್ಮಭೂಮಿಗೆ ಈಗ ಆಗಿದೆ. ಅದ್ರ ಪ್ರಯುಕ್ತ ದೇಶಾದ್ಯಂತ ಸಂಭ್ರಮ ಮನೆ ಮಾಡಿತ್ತು ನಿನ್ನೆ. ಈಗ ಇತ್ತೀಚೆಗೆ ಕರ್ನಾಟಕದಲ್ಲಿ ಇಂತಹ ಪ್ರಕರಣಗಳು ಜಾಸ್ತಿ ಆಗ್ತಿದ್ದಾವೆ. ಮುಸ್ಲಿಮರ ಒಂದು ಪುಂಡಾಟಿಕೆ ಜಾಸ್ತಿ ಆಗ್ತಿದೆ. ನಗರದ ಪೇಟೆಯಲ್ಲಿ ಏನು ಘಟನೆ ಆಗಿತ್ತು ಇತ್ತೀಚೆಗೆ, ಹಾಗೆ ಬನಶಂಕರಿಯ ಪ್ರಗತಿಪುರದಲ್ಲಾಗಿತ್ತು, ಈಗ ಇಲ್ಲಿ ಆಗಿರುವಂಥದ್ದು, ಈ ಥರದ ಸಾಕಷ್ಟು ಘಟನೆಗಳಾಗ್ತಿದ್ದಾವೆ. ಇದ್ರ ಬಗ್ಗೆ ಏನು ಹೇಳ್ತೀರಾ? ಕಾನೂನು ಸುವ್ಯವಸ್ಥೆ ಬಗ್ಗೆ ಹಾಗೆ ಸರ್ಕಾರದ ಒಂದು ನಿಲುವುಗಳ ಬಗ್ಗೆ.
ನೋಡಿ, ನೀವು ಅಬ್ಸರ್ವ್ ಮಾಡಿ, ಕಾಂಗ್ರೆಸ್ ಬಂದಂಥ ಸಮಯದಲ್ಲೆಲ್ಲ ಇದು ಶುರುವಾಗ್ತದೆ. ಬಹುಶಃ ಅವರು ಬಾಲ ಬಿಚ್ಚಲ್ಲ. ಅವ್ರಿಗೆ BJP ಸರ್ಕಾರ ಇದ್ದಂಥ ಸಮಯದಲ್ಲಿ ಇಲ್ಲೆಲ್ಲ ಅವ್ರಿಗೆ ಯಾವುದೂ ನಾವು ತೊಂದರೆ ಕೊಡೋದಿಲ್ಲ. ಆದರೆ ಅವ್ರು ಎಲ್ಲೂ ಬಾಲ ಬಿಚ್ಚಲ್ಲ, ಸುಮ್ಮನೆ ಇರ್ತಾರೆ. ಈ ಕಾಂಗ್ರೆಸ್ ಸರ್ಕಾರ ಬಂದಂಥ ಸಮಯದಲ್ಲೆಲ್ಲ ಈ ರೀತಿ ಪ್ರವೃತ್ತಿ ಇವ್ರಿಗೆ ಕುಮ್ಮಕ್ಕಿದೆ. ಯಾವಾಗ DK ಅವರು ಬ್ರದರ್ಸ್ ಅಂತಾರೆ, ಟೋಪಿಗಳು ಹಾಕ್ಕಂತಾರೆ. ನಾಚಿಕೆ ಮಾನ ಮರ್ಯಾದೆ ಇಲ್ಲ ಇವ್ರಿಗೆ. ಇವ್ರ ಅಪ್ಪ ಅಮ್ಮ ಹೆಸರುಗಳು ಏನು ಇಟ್ಕೊಂಡವ್ರೆ, ಇವ್ರೇನು ಇಟ್ಕೊಂಡಿದ್ದಾರೆ ಅವ್ರ ಬಗ್ಗೆ ಹೇಳಲ್ಲ. ಅವ್ರನ್ನ ಬ್ರದರ್ಸ್ ಅಂತ ದಬ್ಕೊಂಡು ಅವ್ರ ಟೋಪಿಗಳು ಹಾಕ್ಕೊಂಡು ನಾಚಿಕೆ ಹಾಕೊಳ್ಳೋಕೆ ಕಾವಿ ಟೋಪಿ ಹಾಕ್ರಿ, ಕಾವಿ ಹಾಕಿರೋರು ಕಂಡ್ರೆ ಇವ್ರಿಗಾಗಲ್ಲ. ಈ ದೇಶದಲ್ಲಿ ಇದು ಇವರ ನಡವಳಿಕೆ, ಇದು ಇವರು ಇವತ್ತಿನವರೆಗೂ ನಡ್ಸ್ಕೊಂಬಂದಿರೋ. ಅವ್ರಿಗೇನು ಈ ಚುನಾವಣೆ ಸಮಯ, ಇವಾಗ ಚುನಾವಣೆಯಲ್ಲಿ ನಾವು ನೋಡ್ತಾ ಇದ್ದೀವಿ, ಕಾರ್ಯಕರ್ತರಿಗೆ ಯಾರು ಏನು ಹೇಳಂಗಿಲ್ಲ, ಮನೆ ಮನೆ ನುಗ್ತಾವ್ರೆ, ಮೋದಿ ಮೋದಿ ಮೋದಿ. ವಯಸ್ಸಾಗಿರೋ ತಾಯಿ ಅಂದ್ರೆ ಆಚೆ ಬರ್ತಾರೆ ಮೋದಿ ಅಂದರೆ. ಈ ಸ್ಥಿತಿ ಐತೆ ಇವತ್ತು. ಇದನ್ನೆಲ್ಲ ನೋಡಿದ್ರು ಕಾಂಗ್ರೆಸ್ನವರು, ಓ ಇವ್ರಿಗೆಲ್ಲನೂ ಒಂದು ಎರಡು ಮೂರು ಕಡೆ ಗಲಾಟೆಗಳಾದರೆ ಬರಲ್ಲ ಆಚೆ. ನಮ್ಮ ಪ್ರಾಣ ಹೋದರೂ ನಾವಂತೂ ಈ ಥರ ಈ ಕಿಡಿಗೇಡಿಗಳನ್ನ ಮಕ್ಕಳನ್ನ ಎಷ್ಟೋ ಜನ ನಾವು ನೋಡಿದ್ದೀವಿ. ನಾವು ಅವಕ್ಕೆಲ್ಲ ಕ್ಯಾರೇನೂ ಮಾಡಲ್ಲ. ಎಷ್ಟೋ ಹೋರಾಟಗಳು ಮಾಡಿದ್ದೀವಿ, ಎಷ್ಟೋ ಕೇಸ್ಗಳು ಹಾಕ್ಸ್ಕೊಂಡಿದ್ದೀವಿ. ನನ್ನ ಮೇಲೆ ಒಂದು 40 ಕೇಸ್ ಆಗಿರ್ಬೋದು ಇದುವರೆಗೂ. ನಾನು 75ಲ್ಲೇ ಎಮರ್ಜೆನ್ಸಿಯಲ್ಲಿ ಜೈಲಲ್ಲಿ ಇದ್ದವನು ನಾನು. ನಾವು ಯಾವುದು ಇದಕ್ಕೆ ನಾನು ಲಾಲ್ ಚೌಕ ಮುರಳಿ ಮನೋಹರ್ ಜೋಶಿ ಜೊತೆಗೆ ನಾನು ಕಾಶ್ಮೀರ್ ಚಲೋ ಹೋದಂಥವನು ನಾನು. ಇವೆಲ್ಲ ನಾವೆಲ್ಲ ಕ್ಯಾರೇನೂ ಮಾಡಲ್ಲ. ಇಂಥ ಕಿಡಿಗೇಡಿ ನನ್ನ ಮಕ್ಕಳಿಗೆ ಎಲ್ಲದಕ್ಕೂ ನಮಗೂ ಪಾಠ ಕಲಿಸೋ ಅಂಥ ಶಕ್ತಿ ಭಗವಂತನ ಕೊಟ್ಟವನೇ. ನಾವು ಈದ್ಗಾ ಮೈದಾನ ಗಲಾಟೆ ಒಳಗೂ ಹೋಗಿ ಅರೆಸ್ಟ್ ಆಗಿದ್ದೆ. ನಾವು ಎಲ್ಲದಕ್ಕೂ ಸಿದ್ಧವಿದ್ದೀವಿ.